ಎಲ್ಲ ನನ್ನ ರೈತ ಬಾಂಧವರಿಗೆ ಉದಯ್ ಕುಮಾರ್ ಪಾಟೀಲ್ ಮಾಡುವ ನಮಸ್ಕಾರಗಳು. ನಾನು ಇವತ್ತಿನ ದಿವಸ S N K ಹದಿಮೂರು ಸಾವಿರದ ಮುನ್ನೂರ ಎಪ್ಪತ್ನಾಲ್ಕು ಈ ಕಬ್ಬಿಗೆ ನಾವು ನ್ಯಾನೋ Urea ಸ್ಪ್ರೇ ಮಾಡಿದ್ರೆ ಇದು ಬೆಳವಣಿಗೆ ಹೆಂಗೆ ಆಕತಿ, ಆಮೇಲೆ ನ್ಯಾನೋ D A P ಬರ್ತೈತಲ್ಲ ಅದನ್ನು ನಾವು ಸ್ಪ್ರೇ ಮಾಡಿದ್ರೆ ಇದು ಬೆಳವಣಿಗೆ ಹೆಂಗೆ ಆಕತಿ ಅಂತ ಹೇಳ್ಕ್ಯಾರ ನನ್ನ ರೈತ ಬಾಂಧವರಿಗೆ ಇವತ್ತಿನ ದಿವಸ ಸಂಪೂರ್ಣವಾಗಿ ನಾನು ಮಾಹಿತಿ ಹೇಳ್ತೇನಂತ. ಈಗ ನಾವು ನೋಡತ್ತೇವಲ್ಲ ಈ ಕಬ್ಬ ನಾನು ಇದು ಕುಳೆ ಕಬ್ಬ, ಇದು ನಂದು ಎರಡನೇ ಕುಳೆ ಕಬ್ಬ ನೋಡತ್ತವಲ್ಲ, ಇದು ನಂದು ಎರಡನೇ ಕುಳೆ ಕಬ್ಬ. ಇದನ್ನು ನಾನು ಕಟಾವು ಮಾಡಿಕ್ಯಾರ ಕರೆಕ್ಟ್ ಒಂದು ತಿಂಗಳು ಹತ್ತು ದಿವಸ ಆಗೈತಿ ನೋಡಿರಿ. ಇದು ನಂದು ಕುಳೆ ಕಬ್ಬ, ಇದನ್ನು ನಾನು ಕಟಾವು ಮಾಡಿಕ್ಯಾರ ಕರೆಕ್ಟ್ ಒಂದು ತಿಂಗಳು ಹತ್ತು ದಿವಸ ಆಗೈತಿ. ಅದಕ್ಕೆ ಈ ಥರ ಆಗ್ಯದ, ಮರಿ ಹೊಡ್ದೈತಿ. ಇದಕ್ಕೆ ನಾ ಏನು ಮಾಡಿದೇನಂತಂತಂದ್ರೆ ನಾನು ರೈತ ಬಂದವರಿಗೆ ಇದಕ್ಕೆ ನಾನು ಮೊದಲ ನೋಡತ್ತೇವಲ್ಲ, ಈಗ ಪೈಲ ಇದನ್ನು ನಾನು ಕಬ್ಬು ಕಡ್ದ ಮೇಲೆ ಮಡ್ಡ ಬಡ್ದನು. ಮಡ್ಡ ಮಾಡಿದ ಮೇಲೆ ಈಗ ಇದನ್ನು ನಾನು ಟ್ಯಾಕ್ಟ್ರೇ ಸಾಲು ಹೊಡ್ದನು ನೋಡ್ತಾರಲ್ಲ, ಇದನ್ನು ಟ್ಯಾಕ್ಟ್ರಲ್ಲೇ ಸಾಲು ಹೊಡ್ದನು. ಟ್ಯಾಕ್ಟ್ರಲ್ಲೇ ಸಾಲು ಹೊಡೆದ ಮೇಲೆ ಇದಕ್ಕೆ ನಾನು ಡಿ ಡಿ ಎ ಪಿ ಕಾಳು ಗೊಬ್ಬರ ಹಾಕೀನಿ. ಡಿ ಎ ಪಿ ಕಾಳು ಗೊಬ್ಬರ, ಆಮೇಲೆ Urea ಕಾಳು ಗೊಬ್ಬರ, ಇವನ್ನೆರಡನ್ನು ಮಿಕ್ಸ್ ಮಾಡ್ಕ್ಯಾರ ನಾನು ಈ ಸಾಲಾಗ ಒಗದ ಮತ್ತು ಹರಿಗೆ ನಾ ಇದನ್ನು ನೀರು ಬಿಟ್ಟನು. ಬಿಟ್ಟ ಮೇಲೆ ಅದು ಈ ಥರನಾಗಿ ಮರಿ ಹೊಡತ್ತೆ ನೋಡಿರಿ. ನಾನು ರೈತ ಬಂದವ್ರಿ, ಪೈಲ ನಾನು ಡಿ ಎ ಪಿ ಬಂತು, Urea ಬಂತು, ಕಾಳು ಬ ಗೊಬ್ಬರ ಬಗ್ಗೆ ನಾನು ನನ್ನ ರೈತ ಬಂದವರಿಗೆ ಸಂಪೂರ್ಣವಾಗಿ ಇವತ್ತಿನ ದಿವಸ ಹೇಳ ಬಯಸ್ತೇನೆ ನೋಡಿರಿ. ನೋಡತ್ರಲ್ಲ ನೋಡಿರಿ, ಈಗ ಕಾಳು ಗೊಬ್ಬರದ ಡಿ ಎ ಪಿ ಬಂತು, Urea ಬಂತು, ಇದರದ ಸಂಪೂರ್ಣವಾಗಿ ಇದರ ವಿವರಣೆ ಹೇಳಿದ ಮೇಲೆ ಆಮೇಲೆ nano urea nano D A P ಬಗ್ಗೆ ನಾನು ನನ್ನ ರೈತ ಬಾಂಧವರಿಗೆ ಇವತ್ತಿನ ದಿವಸ ಸಂಪೂರ್ಣವಾಗಿ ವಿವರಣೆ ಹೇಳ್ತಾನಂತ. ಗುಳಿ ಗೊಬ್ಬರ ಐತಲ್ಲ ಅಂತಂದ್ರೆ ನಮ್ಮ ಆಡ ವರ್ಷದೊಳಗೆ ನಾವು ಗುಳಿ ಗೊಬ್ಬರ ಅಂತವು, ಒಂದೊಂದು ಸೈಡ ಕಾಳು ಗೊಬ್ಬರ ಅಂತಾರೆ. ನಾವು ಕಾಳು ಗೊಬ್ಬರ ಡಿ ಎ ಪಿ ಮತ್ತು ಕಾಳು ಗೊಬ್ಬರ Urea ನಾವು ಇದನ್ನು ಹಾಕಬೇಕಂತಂತಂದ್ರೆ ನಾವು ಇದನ್ನು ಸಂಪೂರ್ಣವಾಗಿದು ಮಣ್ಣಾಗ ಮಿಕ್ಸ್ ಆಗ್ಬೇಕು. ನನ್ನ ರೈತ ಬಾಂಧವ್ರಿ, ಇದು ಮಣ್ಣಾಗ ಮಿಕ್ಸ್ಬೇಕು. ನಾವು ಇದನ್ನು ಟ್ಯಾಕ್ಟ್ರಲೆ ಹೊಡೆದಾಗಲಿ, ಆಮೇಲೆ ಏನು ಎತ್ತುಗಳೇ ಸಾಲು ಹೊಡೆದಾಗಲಿ, ಈ ಗೊಬ್ಬರ ನಾವು ಸಂಪೂರ್ಣವಾಗಿ ಕ್ಯಾರ ಇದನ್ನು ಸ ಮಣ್ಣಾಗ ಮುಚ್ಚಿದ್ವು ಅಂತಂತಂದ್ರೆ ಆ ಗೊಬ್ಬರ ಈ ಥರ ಆಗಿ ಆ ಬೆಳೆಗೆ ತಗೋತಂತ ಅಂತ ಹೇಳ್ಕ್ಯಾರ ನಾನು ರೈತ ಬಾಂಧವರಿಗೆ ನಾನು ಹೇಳ ಬಯಸ್ತೇನೆ. ನೋಡಿ, ಇದನ್ನು ನಾವು ಗೊಬ್ಬರ ಹಾಕ್ಯಾರ ಕರೆಕ್ಟ್ ಟೈಮಿಗೆ ಈಗ ಹದಿನೈದು ದಿವಸ ಆಗೈತಿ ನೋಡ್ತಾರಲ್ಲ.
ಈ ಕಬ್ಬಿಗೆ ನಾನು ಟಕ್ಲೆ ಸಾಲು ಹೊಡೆದಕ್ಯಾರ ಗೊಬ್ಬರ ಹಾಕಿದೆನು. ಗೊಬ್ಬರ ಹಾಕಿದ ಮ್ಯಾಲೆ ಕಬ್ಬು ಈ ಥರ ಮರಿ ಹೊಡತಿ ಮತ್ತು ಕಬ್ಬನ್ನು ಫುಲ್ ಹೆಲ್ದಿ ಐತೆ ಅಂತ ಕ್ಯಾರ ನನ್ನ ರೈತ ಬಾಂಧವರಿಗೆ ನಾನು ಹೇಳ ಬಯಸ್ತೇನೆ. ಮತ್ತು ನನ್ನ ರೈತ ಬಾಂಧವರಿಗೆ ನಾ ಇನ್ನೊಂದು ವಿಷಯ ಏನು ಹೇಳ ಬಯಸ್ತೆ ಅಂತಂದ್ರೆ, ಆ ವಿಷಯ ಏನಪ್ಪ ಅಂತಂದ್ರೆ, ನಾವು ಕಾಳು ಗೊಬ್ಬರ ಡಿ ಎ ಪಿ ಆಗಲಿ, Urea ಆಗಲಿ, ಮತ್ತು ಇನ್ನೂ ಯಾವ ಯಾವುದೇ ಥರ ಏನು ಗೊಬ್ಬರ ಐತಲ್ಲ, ಇದನ್ನು ನಾವು ಕಟ್ಬೇಕಂತಂದ್ರೆ ಇದು ಸಂಪೂರ್ಣ ಮಣ್ಣಾಗ ಮುಚ್ಚಬೇಕು. ಮಣ್ಣಾಗ ಮುಚ್ಚ ಮುಚ್ಚಿದ್ರೆ ಇದು ನಮಗೆ ಪೀಕಿಗೆ ಲಾಭ ತಂತ ಹೇಳ್ಕ್ಯಾರ ನನ್ನ ರೈತ ಬಾಂಧವರಿಗೆ ನಾನು ಹೇಳ ಬಯಸ್ತೇನೆ. ಇದನ್ನು ನಾವು ಹಂಗೆ ಒಗೆದವು ಅಂತಂತಂದ್ರೆ ಇದು ಸರಿಯಾಗಿ ಕರಗೋದಿಲ್ಲ. ಆಮೇಲೆ ನಾವು ನೀರು ಬಿಟ್ರೂ ನೀರಾಗ ಕೊರ್ಕೊಂಡು ಹೋಗಿಬಿಡತಿ. ಅದಕ್ಕೆ ನಾನು ರೈತ ಬಾಂಧವರಿಗೆ ನಾ ಏನು ಹೇಳ್ತಂತಂತಂದ್ರೆ, ಇದು ಕಾಳು ಗೊಬ್ಬರ ಅದಾವಲ್ಲ, ಯಾವುದೇ ಇರಲಿ, ಸಂಪೂರ್ಣ ಇರಲಿ, ಡಿ ಎ ಪಿ ಇರಲಿ, ಇನ್ನು ಯಾವುದೋ ಕಂಪ್ನಿ ಗೊಬ್ಬರ ಅದಾವಲ್ಲ ಕಾಳು ಗೊಬ್ಬರ, ಅವನು ನಾವು ಪೀಕಿಗೆ ಹಾಕ್ಬೇಕಂತಂದ್ರೆ ಈ ಥರ ಆಗಿ ಯಾವ ಥರ ಆಗಿ ಅಂತಂದ್ರೆ, ಈಗ ನಾವು ಏನು ಮಾಡಿದೇವಲ್ಲ, ಈಗಿನ ಸಾಲು ಹೊಡೆದಲ್ಲ, ಟಕ್ಲೆ ಸಾಲು ಹೊಡೆದು ಸಾಲಾಗ ಡಿ ಎ ಪಿ Urea ಒಗದು ನಾ ಏಳ್ಸ್ಕ್ಯಾರ ನೀರು ಬಿಟ್ಟನು. ಹದಿನೈದು ದಿವಸ ಆತು. ಹದಿನೈದು ದಿವಸ ಆದರೂ ಕಬ್ಬ ಈ ಥರನಾಗಿ ಇದು ಮರಿ ಬಂದತಿ ಅಂತ ನನ್ನ ರೈತ ಬಾಂಧವರಿಗೆ ನಾನು ಇವತ್ತಿನ ದಿವಸ ನನ್ನ ಅನುಭವದ ಮೇರೆಗೆ ನಾನು ಹೇಳ ಬಯಸತನು. ಯಾಕಂದ್ರೆ ಮತ್ತು ನಾ ನನ್ನ ರೈತ ಬಾಂಧವ್ರು ಇನ್ನೊಂದು ವಿಷಯ ಏನು ಹೇಳ್ತಾನೆ ಏನು ಹೇಳ್ತಾನಪ್ಪ ಅಂತಂತಂದ್ರೆ, ಈಗ ನಾವು ಡಿ ಎ ಪಿ ಆಗಲಿ, Urea ಆಗಲಿ, ಏನು ಕಾಳು ಗೊಬ್ಬರ ಹಾಕ್ಯಾವಲ್ಲ, ಈ ಕಾಳು ಗೊಬ್ಬರ ಹಾಕಿದ ಮೇಲೆ ನಾವು ನೀರು ಹಾಸೋದನ್ನು ಭಾಳ ದಿನ ಬಿಟ್ಟು ಅಂತಂತಂದ್ರೆ ಅದು ನಮ್ಮ ಬೆಳೆಗೆ ಪೂರ್ತಿ ಕುಂಠಿತ ಆಕದಂತ ಹೇಳ್ಕ್ಯಾರ ನನ್ನ ರೈತ ಬಾಂಧವರಿಗೆ ನಾನು ಇವತ್ತಿನ ದಿವಸ ಹೇಳ್ತನು. ಯಾಕಂದ್ರೆ ನನ್ನ ಸ್ವಂತ ಅನುಭವದ ಮೇರೆಗೆ ನಾನು ಹೇಳಾಕ್ತನು. ಯಾಕಂತಂದ್ರೆ ಈಗ ನಾವು ಭೂಮಿಗೆ ಗೊಬ್ಬರ ಹಾಕ್ಯೆವು, ಈಗ ಕಬ್ಬಿನ ಸಾಲು ಹೊಡಿತೇವು, ಆಮೇಲೆ ಗೊಂಜಾಳಕ್ಕಾಗಲಿ, ನಮ್ಮ ಕಬ್ಬಿಗೆ ಆಗಲಿ, ಯಾವುದಕ್ಕಾಗಲಿ ನಾವೇನು ಗೊಬ್ಬರ ಚೆಲ್ತೇವಲ್ಲ, ಆ ಗೊಬ್ಬರ ಚೆಲ್ಲಿದ್ವು ಅಂತಂತಂದ್ರೆ ಈಗ ಅದಕ್ಕೆ ನಮಗೆ ನೀರಿನ ವ್ಯವಸ್ಥೆ ಆದಷ್ಟು ಲಗೂಟ್ ಅದಕ್ಕೆ ನೀರಿನ ವ್ಯವಸ್ಥೆ ಮಾಡ್ಬೇಕು. ನಾವು ನೀರಿನ ವ್ಯವಸ್ಥೆ ಮಾಡಲಿಲ್ಲ ಅಂತಂತಂದ್ರೆ ಅದು ಏನು ಏನು ಆಕತ್ತಂತಾರೆ, ಅದು ತದ್ವಿರುದ್ಧ ಆಕತ್ತಂತ ಹೇಳ್ಕ್ಯಾರ ನನ್ನ ರೈತ ಬಾಂಧವರಿಗೆ ಇವತ್ತಿನ ದಿವಸ ನನ್ನ ಸ್ವಂತ ಅನುಭವದ ಮೇರೆಗೆ ನಾನು ಹೇಳ ಬಯಸ್ತೇನೆ. ಯಾವ ಥರ ಅನಾನುಕೂಲ ಆಕತ್ತಪ್ಪ ಅಂತಂದ್ರೆ, ಈಗ ನಾವು ಕಬ್ಬಿಗೆ ಸಾಲು ಹೊಡೆದಾಗ ಗೊಬ್ಬರ ಚೆಲ್ತೇವೆ. ಗೊಬ್ಬರ ಚೆಲ್ಲಿಕ್ಯಾರ ಅದನ್ನು ಹರಗ್ತೇವೆ. ಹರಗಿದ ಮ್ಯಾಲೆ ಆಟೋಮೆಟಿಕ್ ನಮ್ಮ ಬೋರ್ ಆಗಲಿ, ಆಮೇಲೆ ಟಿ ಸಿ ಆಗಲಿ ಸುಟ್ಟಕ್ಯಾರ ಏನೋ ಒಂದು ಅನಾನುಕೂಲ ಆತಂತಂದ್ರೆ ಒಂದು ಎಂಟು ಹತ್ತು ದಿವಸ ಇದೇ ಥರ ಹೋತಂತಂದ್ರೆ ಅದು ನಮ್ಮ ಬೆಳೆಗಳಿಗೆ ಸೈಡ್ ಇಫೆಕ್ಟ್ ಆಕದಂತ ಕ್ಯಾರ ನನ್ನ ರೈತ ಬಾಂಧವರಿಗೆ ನಾನು ಇವತ್ತಿನ ದಿವಸ ನನ್ನ ಸಕ್ಸಾರ ಅನುಭವ ನಾನು ಹೇಳಾಕ್ತೇನೆ, ಗೊತ್ತಲ್ಲ. ಯಾಕಂದ್ರೆ ನಮ್ಮ ನೀರಿನ ವ್ಯವಸ್ಥೆ ನೋಡಿಕೊಂಡು ನಾವು ಇದನ್ನು ಡಿ ಎ ಪಿ Urea ಇದನ್ನು ಮಣ್ಣಾಗ ಸೇರಿಸ್ಬೇಕಂತ ಕ್ಯಾರ ನನ್ನ ರೈತ ಬಾಂಧವರಿಗೆ ನಾನು ಹೇಳ ಬಯಸ್ತೇನೆ. ನೋಡಿರಿ.
ಈಗ ನಾವು ಇದನ್ನು D A P Urea ಇದನ್ನು ನಾವು ಸಾಲಾಗಿ ಹೋದ್ಕ್ಯಾರ ಹರಿಕ್ಯಾರ ನೀರು ಬಿಟ್ಟು ಅಂತಂತಂದ್ರೆ ಬೆಳೆಗೂ ಚಲೋ ಆಕತಿ, ಮತ್ತು ಅದು ಬೆಳೆಗೆ ಏಕದಮ್ ಗೊಬ್ಬರ ತಗೋತಂತ ಕ್ಯಾರ ನಾನು ರೈತ ಬಾಂಧವರಿಗೆ ಇವತ್ತಿನ ದಿವಸ ಹೇಳ ಬಯಸ್ತೇನೆ. ನೋಡಿರಿ, ಇದೆಲ್ಲ ಕಬ್ಬಿದು ಒಂದು ತಿಂಗಳು ಹತ್ತು ದಿವಸದ ಕಬ್ಬು ಕುಳೆ ಕಬ್ಬು ಐತಿ. ಕುಳೆ ಮಾತ್ರ ಜಬರ್ದಸ್ತ್ ಬಂದೈತಿ ನೋಡಿರಿ. ಅದಕ್ಕೆ ನಾನು ರೈತ ಬಂದರು ಆದಷ್ಟು ನಾವು ಆಳವಾಗಿ ಉಳುಮೆ ಮಾಡಿಕ್ಯಾರ ಡಿ ಎ ಪಿ ಆಗಲಿ Urea ಆಗಲಿ ಯಾವ್ದಾರ ಗೊಬ್ಬರ ನಾವು ಕಾಳು ಗೊಬ್ಬರ ಹಾಕಿವಲ್ಲ ಅದನ್ನು ಮಣ್ಣಾಗ ಮುಚ್ಕ್ಯಾರ ನೀರು ಹಾಸಿದ್ವು ಅಂತಂದ್ರೆ ಈ ಥರನಾಗಿ ಬೆಳೆ ಬರ್ತದೆ ಅಂದಕ್ಯಾರ ನಾನು ರೈತ ಬಾಂಧವರಿಗೆ ನಾನು ಹೇಳ ಬಯಸ್ತೇನೆ. ಎಸ್ ಎನ್ ಕೆ ಕಬ್ಬದಲ್ಲ ಈ ಕಬ್ಬಿಗೆ ನಾ ಏನೋ ನಾಲ್ಕೈದು ವರ್ಷದ ನಾನು ಅನುಭವನ ಹೇಳತನು. ಇದಕ್ಕೆ ನ್ಯಾನೋ ಸ್ಪ್ರೇಕ್ಕಿಂತ ಈಗ ನಾವು ಕಾಳು ಗೊಬ್ಬರ ಹಾಕ್ಯವಲ್ಲ ಈ ಕಬ್ಬಿಗೆನ ಈ ಕಾಳು ಗೊಬ್ಬರ ಅಂತಂದ್ರೆ ಡಿ ಎ ಪಿ ಬಂತು, ಕಾಳು Urea ಬಂತು. ಈ ಗೊಬ್ಬರಕ್ಕೆ ಈ ಸ್ಪ್ರೇಕ್ಕಿಂತನ ಈ ಕ ಇದು ಈ ಕಬ್ಬಿಗೆ ಈ ಕಾಳು ಗೊಬ್ಬರ ಹೊಂದಾಣಿಕೆ ಐತೆ ಅಂತ ಕ್ಯಾರ ನನ್ನ ರೈತ ಬಾಂಧವರಿಗೆ ನಾನು ಹೇಳ ಬಯಸ್ತೇನೆ. ಯಾಕಂತಂದ್ರೆ ಇದು ಕಾಳು ಗೊಬ್ಬರ ಪಿಕಪ್ ಭಾಳಷ್ಟು ತೊಗೋತೈತಿ, ಅಂದ್ರೆ ಅಗದಿ ಫಾಸ್ಟು ಆಕತಿ. ಆಮೇಲೆ ಹೆಚ್ಚು ದಿನ ಇದು ತನ್ನ ಪವರ ಬೆಳೆಯಾಗ ತೋರ್ಸತಿ. ಆದರೂ ನ್ಯಾನೋ Urea ಆ ಥರನಾಗೆ ಇಟ್ಟು ಈ ಕಬ್ಬಿಗೆ ನ್ಯಾನೋ Ureaದ್ದು ಒಂದು ಸ್ವಲ್ಪ ಅಷ್ಟು ರಿಸಲ್ಟ್ ನನಗೆ ಅನಿಸಿಲ್ಲ. ಅದಕ್ಕಾಗಿ ನನ್ನ ರೈತ ಬಾಂಧವರು ಈಗೇನು ಸ ಆದಷ್ಟು ಮಟ್ಟಿಗೆ ನಾವು ಇದಕ್ಕೆ ಕಾಳು ಗೊಬ್ಬರನ ಹಾಕ್ಬೇಕಂದಕ್ಯಾರ ನನ್ನ ರೈತ ಬಾಂಧವರಿಗೆ ನಾನು ಹೇಳ ಬಯಸ್ತೇನೆ. ಯಾಕಪ್ಪ ಅಂತಂತಂದ್ರೆ ಕಾಳು ಗೊಬ್ಬರ ಯಾಕಪ್ಪ ಅಂತಂತಂದ್ರೆ ಈ ಕಬ್ಬ ಬೆಳವಣಿಗೆ ಭಾಳ ಐತಿ ನನ್ನ ರೈತ ಬಾಂಧವ್ರಿಗೆ. ಈ ಕಬ್ಬ ಅಗದಿ ಬೆಳವಣಿಗೆ ಫಾಸ್ಟ್ ಐತಿ. ಆದ ಕಾರಣಕ್ಕೆ ನಾವು ಸ್ಪ್ರೇ ಮಾಡ್ತೇವಲ್ಲ, ನಾವು ಸ್ಪ್ರೇ ಮಾಡಿದ್ದು ಇದಕ್ಕೆ ಫ್ರೂಟ್ ಆಗೋದಿಲ್ಲ. ಅದಕ್ಕಾಗಿ ನನ್ನ ರೈತ ಬಾಂಧವರಿಗೆ ನಾನು ಕಾಳು ಗೊಬ್ಬರನ ಹಾಕ್ಬೇಕಂತ ಕ್ಯಾರ ಹೇಳ ಬಯಸ್ತೇನೆ. ರೈತ ಬಾಂಧವರಿಗೆ ನಾ ಏನು ಹೇಳ ಬಯಸ್ತೇನೆ ಅಂತಂದ್ರೆ, ಈಗ ನಾವು ಮಡ್ಡ ಬಡ ಮೇಲೆ ಸಾಲು ಹೊಡಿತೇವಲ್ಲ, ಸಾಲು ಹೊಡೆದ ಮೇಲೆ ಒಂದು ಎಕರೆಗೆ ನಾವು ಈ ಕಬ್ಬಿಗೆ ಎಸ್ ಎನ್ ಕೆ ಕಬ್ಬಿಗೆ ಒಂದು ಚೀಲ ಡಿ ಎ ಪಿ, ಅರ್ಧ ಚೀಲ Urea ಅಷ್ಟೇ ಸಾಕು. ಇದು ನಮ್ಮ ಒಂದನೇ ಡೋಸ. ಆಮೇಲೆ ಇನ್ನು ಎರಡನೇ ಡೋಸ ಈ ಕಬ್ಬ ಇನ್ನು ಇನ್ನೂ ಹೈಟ್ ಬಂದ ಮೇಲೆ ಎರಡನೇ ಡೋಸಿನೊಳಗೆ ನಾನು ಮತ್ತೊಂದು ವಿಡಿಯೋ ಮಾಡ್ತೇನೆ. ಅವಾಗ ಸುಮಾರು ನಾನು ಇದರ ಸಂಪೂರ್ಣವಾಗಿ ವಿವರಣೆ ಹೇಳ್ತೇನೆ ಅಂತ ಕೇಳಿ ನನ್ನ ರೈತ ಬಾಂಧವರಿಗೆ ನಾನು ಇವತ್ತಿನ ದಿವಸ ಹೇಳ್ತೇನೆ. ಯಾಕಂದ್ರೆ ನಮ್ಮ ಕಬ್ಬ ಭಾಳ ಬೆಳಿತೈತೆ ಅಂತ ಹೇಳ್ಕ್ಯಾರ ನಾವು ಅತಿ ಗೊಬ್ಬರ ನಾವು ಹಾಕಿದ್ವು ಅಂತಂತಂದ್ರೆ ನಮ್ಮ ಹಿರಿಯರು ಹೇಳ್ತಿದ್ರು ಏನಂತಂತಂದ್ರೆ ಅತಿ ಆದ್ರೆ ಅಮೃತ ಸಮಲ ವಿಷ ಅಂತ ಹೇಳ್ಕ್ಯಾರ ನಮ್ಮ ಹಿರಿಯರು ಹೇಳ್ತಿದ್ರು. ಅದಕ್ಕೆ ಆದ ಕಾರಣ ಈಗ ನಾವೇನು ಮಾಡ್ಬೇಕಂತಂದ್ರೆ ಪೈಲಾ ಗೊಬ್ಬರ ನಾವು ಒಂದು ಎಕರೆಗೆ ನಾಲ್ಕು ಫುಟ್ ಸಾಲಿಗೆ ಒಂದು ಎಕರೆಗೆ ಒಂದು ಚೀಲ ಡಿ ಎ ಪಿ, ಒಂದು ಅರ್ಧ ಚೀಲ Urea ಸಾಕಂತ ಹೇಳ್ಕ್ಯಾರ ನನ್ನ ರೈತ ಬಾಂಧವರಿಗೆ ನಾನು ಹೇಳ ಬಯಸ್ತೇನೆ. ಯಾಕಂದ್ರೆ ಇದೆಲ್ಲ ನನ್ನ ಸ್ವಂತ ಅನುಭವ. ನನ್ನ ಅನುಭವದ ಮೇರೆಗೆ ನನ್ನ ರೈತ ಬಾಂಧವರಿಗೆ ನಾನು ಇವತ್ತಿನ ದಿವಸ ಹೇಳ ಬಯಸತನು.
ನಾವು ನ್ಯಾನೋ D A P ಮತ್ತು ನ್ಯಾನೋ Urea ಬಗ್ಗೆ ನಾವು ಹೇಳ್ಬೇಕಂತಂತಂದ್ರೆ, ಇದು ನ್ಯಾನೋ D A P ಆಗಲಿ ನ್ಯಾನೋ Urea ಆಗಲಿ, ಇದು ನಮ್ಮ ಬೆಳೆಗೆ ಯಾವುದೇ ಥರ ಇಫೆಕ್ಟ್ ಕೊಡೋಲ್ಲ. ನಾನು ರೈತ ಬಾಂಧವ್ರಿ, ಈ ಗುಳಿ ಗೊಬ್ಬರತ್ಲ ಒಂದು ಸ್ವಲ್ಪ ನಾವು ಅತಿವೃಷ್ಟಿ ನಾವು ಗೊಬ್ಬರ ಹಾಕಿ ನಾವು ನೀರು ಪಾರು ಹಾಸ್ಲ ಅಂತಂದ್ರೆ ನಮ್ಮ ಭೂಮಿಗೆ ಪೆಟ್ಟತೈತಿ. ಆದ್ರೆ ಈ ನಮ್ಮ ನ್ಯಾನೋ Urea ಆಗಲಿ ಮತ್ತು ನ್ಯಾನೋ D A P ಐತ್ಲ, ಇದನ್ನು ನಾವು ಸ್ಪ್ರೇ ಮಾಡೋದ್ರಿಂದ ಯಾವುದೇ ಥರನಾಗಿ ಬೆಳೆಗೆ ಹಾನಿ ಆಗೋಲ್ಲ ಅಂತ ಹೇಳ್ಕ್ಯಾರ ನನ್ನ ರೈತ ಬಾಂಧವರಿಗೆ ನಾನು ಹೇಳ ಬಯಸ್ತೇನೆ. ನಾವು ಗೊಬ್ಬರ ಕಾಳು ಗೊಬ್ಬರ ಒಗದೀವು ಅಂತಂತಂದ್ರೆ ಕಂಟಿನ್ಯೂ ಆಗಿ ನಾವು ನೀರು ಹಾಸ್ಬೇಕು ನೋಡ್ತಾರಲ್ಲ. ಈಗ ನಾವು ನ್ಯಾನೋ ಸ್ಪ್ರೇ ಮಾಡಿದ್ವು ಅಂತಂದ್ರೆ ನಮಗೆ ನೀರಿನೊಳಗೆ ಏನೋ ನಾವು ಸ್ಪ್ರೇ ಮಾಡಿದ ಮೇಲೆ ಒಂದೆರಡು ದಿನ ನೀರಿಂದ ಅದು ಹೆಚ್ಚು ಕಡಿಮೆ ಮಾರು ಇದು ತಡ್ಕೋತಂತ ಹೇಳ್ಕ್ಯಾರ ನನ್ನ ರೈತ ಬಾಂಧವರಿಗೆ ನಾನು ಹೇಳ ಬಯಸ್ತೇನೆ. ಯಾಕಪ್ಪ ಅಂತಂದ್ರೆ ನಾನು ಆಗಲೇ ಹೇಳಿದ್ನಲ್ಲ, ಈಗ ನಾನು ನಮ್ಮ ಮೋಟ್ರುಗಳು ಮೋಟ್ರು ಸುಡಲಿ, ಆಮೇಲೆ ಟಿ ಸಿ ಸುಡಲಿ, ಏನರ ಒಂದು ಅವಘಡ ಆದಾಗ ನಮ್ಗೆ ನೀರಿನ ಸಮಸ್ಯೆ ಆಕತಿ. ಅವಾಗ ನಮಗೆ ಇದು ನ್ಯಾನೋ ಸ್ಪ್ರೇ ಮಾಡ್ತೇವಲ್ಲ, ಸ್ಪ್ರೇ ಮಾಡಿದ್ರೆ ಇದು ಬೆಳೆಗೆ ಆಗಲಿ ನಮ್ಮ ಭೂಮಿ ಆಗಲಿ ಯಾವುದೇ ಥರನಾದ ಇಫೆಕ್ಟ್ ಆಗೋಲ್ಲ ಅಂತ ಹೇಳ್ಕ್ಯಾರ ನನ್ನ ರೈತ ಬಾಂಧವರಿಗೆ ನನ್ನ ಸ್ವಂತ ಅನುಭವದ ಮೇರೆಗೆ ನಾನು ಇವತ್ತಿನ ದಿವಸ ಹೇಳ ಬಯಸತನು. ಯಾಕಂತಂದ್ರೆ ಈಗ ನಾವು ನೀರಾವರಿ ಭೂಮಿ ಅಂತಂದ್ರೆ ಅದು ಫಿಫ್ಟಿ ಪರ್ಸೆಂಟ್ ಹಸಿ ಇರಲ್ ಇರ ಇರಲಿಕ್ಕೆ ಬೇಕು. ಯಾವುದೇ ಬೆಳೆಗೆ ನಾವು ಸ್ಪ್ರೇ ಮಾಡೋ ಮುಂದೆ ನೀರಾವರಿ ಭೂಮಿ ಭೂಮಿ ಐತಲ್ಲ, ಆ ಭೂಮಿ ಹಸಿ ಇರತೈತಿ. ಅದು ನಾವು ಒಂದು ನಾಲ್ಕು ದಿನ ನೀರು ಟೈಮ್ ಹೋದ್ರೂ ಅದು ತಡ್ಕೋತೈತೆ ಅಂತ ಹೇಳ್ಕ್ಯಾರ ನನ್ನ ರೈತ ಬಾಂಧವರಿಗೆ ನಾನು ಹೇಳ ಬಯಸ್ತೇನೆ. ಇನ್ನೊಂದು ಏನಂತಂದ್ರೆ ಇದು ನ್ಯಾನೋ Urea ಆಗಲಿ ನ್ಯಾನೋ D A P ಆಗಲಿ, ಇದು ಅಂತಂದ್ರೆ ಇದು ಕಾಳ ಗೊಬ್ಬರಗತೆ ಭಾಳ ದಿವಸ ಪಿಕಪ್ ಕೊಡೋದಿಲ್ಲ. ಯಾಕಂದ್ರೆ ಇದು ಭಾಳ ದೊಡ್ಡ ಬೆಳವಣಿಗೆ ಪೀಕ್ ಐತ್ಲ, ಆ ಪೀಕಿಗೆ ಇದು ಭಾಳ ದಿವಸ ಮಟ್ಟ ಪಿಕಪ್ ಕೊಡೋದಿಲ್ಲ ಅಂತ ಹೇಳ್ಕ್ಯಾರ ನನ್ನ ರೈತ ಬಾಂಧವರಿಗೆ ನಾನು ಹೇಳ ಬಯಸ್ತೇನೆ. ಮತ್ತು nano urea nano D A P ನಾವು ಹೊಡಿಬೇಕಂತಂತಂದ್ರೆ ಇದು ಭಾಳ ಅಂತಂತಂದ್ರೆ ನಮ್ಮ ನಡಮಟ ಆಮೇಲೆ ನಮ್ಮ ಭುಜದ ಮಟ್ಟ ಅಷ್ಟೇ ಇದ್ದಾಗ ಇದು ನಾವು ಹೊಡ್ಯಾಕೆ ಬರ್ತೈತಿ. ಆಮೇಲೆ ಬ ಪೀಕ್ ಬೆಳವಣಿಗೆ ಆತಂತಂದ್ರೆ ನ್ಯಾನೋ Urea ಆಗಲಿ ನ್ಯಾನೋ D A P ಆಗಲಿ ಸ್ಪ್ರೇ ಮಾಡಕ್ಕೆ ಬರಲ್ಲ ಅಂತ ಹೇಳ್ಕ್ಯಾರ ನನ್ನ ರೈತ ಬಾಂಧವರಿಗೆ ನಾನು ಇವತ್ತಿನ ದಿವಸ ಹೇಳ ಬಯಸ್ತೇನೆ. ಯಾಕಂದ್ರೆ ನಾನು ಒಂದು ನಾಲ್ಕು ಎಕರೆ D A P urea spray ಮಾಡೇನಿ, ಒಂದು ನಾಲ್ಕು ಎಕರೆ ನಾನು ಕಾಳು ಗೊಬ್ಬರ ಗುಳಿ ಗೊಬ್ಬರ ಹಾಕಿದೆನು. ಅದಕ್ಕೆ ನನ್ನ ಸ್ವಂತ ನನ್ನ ಅನುಭವದ ಮೇರೆಗೆ ನಾನು ಇವತ್ತಿನ ದಿವಸ ವಿಡಿಯೋ ಮಾಡಿದೆನು. ಇದು ಎಲ್ಲ ನನ್ನ ರೈತ ಬಾಂಧವರಿಗೆ ಇದೆಲ್ಲ ಒಂದು ಸ್ವಲ್ಪ ಏನೋ ಒಂದು ಗುರುತಾಗಲಿ ಅಂತ ಹೇಳ್ಕ್ಯಾರ ನಾನು ಇವತ್ತಿನ ದಿವಸ ನನ್ನ ಸ್ವಂತ ಅನುಭವದ ಮೇರೆಗೆ ನಾನು ಇದನ್ನು ಹೇಳಾಕತ್ತನು ನೋಡಿರಿ.
S N K ಕಬ್ಬಿಗೆ ಮಾತ್ರ ಇದು nano urea, nano D A P ಇದು ತಾನ್ ತಾತ್ಕಾಲಿಕ ಅಷ್ಟೇ ಇದು ರಿಸಲ್ಟ್ ಕೊಡ್ತೈತಿ. ಆದ್ರೆ ಗುಳಿ ಗೊಬ್ಬರ ಆಗಲಿ, ಗೊಬ್ಬರ ಡಿ ಎ ಪಿ ಆಗಲಿ, ಯೂರಿಯಾ ಆಗಲಿ, ಇದು ಭಾಳ ದಿವ್ಸ ಮಟ್ಟ ಪಿಕಪ್ ಕೊಡ್ತದೆ ಅಂತ ನನ್ನ ರೈತ ಬಾಂಧವರಿಗೆ ನನ್ನ ಅನುಭವದ ಮೇರೆಗೆ ನಾನು ಇವತ್ತಿನ ದಿವಸ ಹೇಳಕತ್ತನು. ನೋಡಿರಿ, ಇದು ಗುಳಿ ಗೊಬ್ಬರ ಹಾಕಿದ್ರಿಂದ ಮರಿ ಎಷ್ಟು ಹೆಲ್ದಿ ಐತಿ, ಆಮೇಲೆ ಗಡ್ಡೆ ಹೆಂಗಾಗೈತಿ, ಆಮೇಲೆ ನಾವು ಸ್ಪ್ರೇ ಮಾಡೋದ್ರಿಂದ ಎಷ್ಟು ಪಿಕಪ್ ಕೊಡೋದಿಲ್ಲ, ಮಸ್ತ್ ಇಷ್ಟು ಹೆಲ್ದಿ ಇರಲ್ಲ ಅಂತ ಹೇಳ್ಕ್ಯಾರ ನನ್ನ ರೈತ ಬಾಂಧವರಿಗೆ ನಾನು ಇವತ್ತಿನ ದಿವಸ ಹೇಳ ಬಯಸತನು. ಅದಕ್ಕಾಗಿ ನಾ ಏನು ಮಾಡ್ಯಪ್ಪ ಅಂತಂದ್ರೆ, ನಾನು ಇದ್ದ ಹೊಲದೊಳಗನ ಅರ್ಧ ಕ ಅರ್ಧ ಕಬ್ಬಿಗೆ ನಾನು nano urea D A P use nano urea nano D A P use ಮಾಡಿದನು. ಇನ್ನು ಅರ್ಧ ಹೊಲಕ್ಕೆ ನಾನು ಗುಳಿ ಗೊಬ್ಬರ ರಿಸ ಗುಳಿ ಗೊಬ್ಬರ ಹಾಕಿ ನಾನು ಲಾವಣಿ ಮಾಡಿದನು. ಈಗ nano urea nano D A ಪಿಕ್ಕಿಂತ ನಾ ಏನು ಗುಳಿ ಗೊಬ್ಬರ ಹಾಕಿದನಲ್ಲ, ಆ ಬೆಳೆ ಮಾತ್ರ ಭಾಳ ಜಬರ್ದಸ್ತಿ ಅಂತ ಆತಂತ ಕ್ಯಾರ ನನ್ನ ರೈತ ಬಾಂಧವರಿಗೆ ನಾನು ಇವತ್ತಿನ ದಿವಸ ಹೇಳ ಬಯಸತನು. Nano D A P urea ಹಾಕಿದ ಹೊಲದಕ್ಕಿಂತ ಕಾಳು ಗೊಬ್ಬರ ಹಾಕಿದ್ರಲ್ಲ, ಡಿ ಎ ಪಿ ಮತ್ತು ಯೂರಿಯಾ ಕಾಳು ಗೊಬ್ಬರ ಹಾಕಿ ಲವಣಿ ಮಾಡಿದನಲ್ಲ, ಇದು nano urea nano D A ಪಿಕ್ಕಿಂತ ಇಳುವರಿದೊಳಗೆ ಭಾಳ ಫರ್ಕ್ ಆಗೈತೆ ಅಂತ ಹೇಳ್ಕ್ಯಾರ ನನ್ನ ರೈತ ಬಾಂಧವರಿಗೆ ನಾನು ಇವತ್ತಿನ ದಿವಸ ನನ್ನ ಸ್ವಂತ ಅನುಭವದ ಮೇರೆಗೆ ನಾನು ಹೇಳಕತ್ತನು. ಇಷ್ಟು ಹೇಳಿ ಎಲ್ಲ ನನ್ನ ರೈತ ಬಾಂಧವರಿಗೆ ನನ್ನ ನಮಸ್ಕಾರಗಳು.